ಪ್ರೀತಿ ಅನ್ನೋದು ಎಲ್ಲದಕ್ಕೂ ಮೂಲ ಕಾರಣ ಅಂತ ಹೇಳ್ತಾರೆ. ಆ ಪ್ರೀತಿಯ ಮೂಲ ಕಾರಣವೇ ಒಂದು ಹೆಣ್ಣು. ಒಂದು ಬಾರಿ ಜಗತ್ತಿನ ಪುರಾಣಗಳ ಕಥೆಯನ್ನು ನೋಡಿ. ರಾಮಾಯಣದಲ್ಲಿ ರಾವಣ ಸತ್ತದ್ದು ಒಂದು ಹೆಣ್ಣಿಗಾಗಿ, ಶ್ರೀರಾಮ ರಾವಣನನ್ನು ಕೊಂದಿದ್ದು ಸೀತೆಯ ಪ್ರೀತಿಗಾಗಿ. ಇಲ್ಲಿ ಮಹಾಭಾರತದಲ್ಲೂ ಕೂಡ ಹಾಗೆ. ಆ ಒಂದು ಪ್ರೇಮಕಥೆ ಮಹಾಭಾರತದಂಥ ಮಹಾಕಾವ್ಯಕ್ಕೆ ನುಡಿ ಬರೆಯೋದ್ರಲ್ಲಿತ್ತು. ಅದೇ ಪ್ರೇಮಕಥೆ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಕೊನೆಗೊಂಡಿತ್ತು. ಏನಿದು ಮಹಾಭಾರತದಲ್ಲಿ ಪ್ರೇಮಕಥೆನ? ಯೋಚನೆ ಮಾಡಬೇಡಿ, ನೋಡೋಣ ಬನ್ನಿ. ಸ್ನೇಹಿತರೆ, ಅವಳು ದೈವಕನ್ಯೆ, ಅಭೂತಪೂರ್ವ ಸ್ಫುರದ್ರೂಪಿಣಿ. ಅವನು ಅಜಾನುಬಾಹು ಕಟ್ಟಾಳು. ಅವರಿಬ್ಬರ ಪ್ರೇಮಕಥೆ ಮಹಾಭಾರತದಂಥ ಮಹಾಕಾವ್ಯಕ್ಕೆ ನಾಂದಿ ಹಾಡೋದ್ರಲ್ಲಿತ್ತು. ಅವರಿಬ್ಬರ ಪ್ರೀತಿ ದೇವವ್ರತನ ಹುಟ್ಟಿಗೆ ಕಾರಣವಾಯಿತು. ಇಷ್ಟಕ್ಕೂ ಯಾರು ಆ ದೈವಕನ್ಯೆ, ಯಾರು ಆ ಅಜಾನುಬಾಹು? ಅವರಿಬ್ಬರ ಪ್ರೀತಿ ಏಕೆ ದೇವವ್ರತನ ಹುಟ್ಟಿಗೆ ಕಾರಣವಾಯಿತು? ಗೆಳೆಯರೇ, ಆ ಅಜಾನುಬಾಹು ಶಂತನು ಗಂಗಾ ನದಿಯ ತಟದಲ್ಲಿ ತಂಪಾದ ಗಾಳಿಗೆ ಮೈಯೊಡ್ಡಿ ಪ್ರಕೃತಿಯ ಅದ್ಭುತ ಹಾಗೂ ಅಪೂರ್ವ ಸೊಬಗನ್ನು ವೀಕ್ಷಿಸುತ್ತಾ ಅಲೌಕಿಕ ಆನಂದದೊಂದಿಗೆ ಕುಳಿತಿದ್ದ ಶಂತನುವಿನ ಕಣ್ಣೆದುರಿಗೆ ಆ ಅಭೂತಪೂರ್ವ ಸ್ಫುರದ್ರೂಪಿಣಿ ಶ್ವೇತವಸ್ತ್ರಧಾರಿಣಿ ಕಣ್ಣೆದುರಿಗೆ ಬಂದು ನಿಂತಿದ್ಲು. ಅವರಿಬ್ಬರ ಕಣ್ಣಲ್ಲೂ ಅದೇನು ಹೇಳಿಕೊಳ್ಳಲಾಗದ ಮಂದಹಾಸ. ಆ ಅಜಾನುಬಾಹು ಶಂತನುವಿಗೂ ಅದೇ ತೊಳಲಾಟ, ಅದೇ ಯೋಚನೆ. ಆ ಇವಳೇ ಅಲ್ವಾ ನನ್ನ ಮನಗೆದ್ದು ಮನಸ್ಸನ್ನು ಮುರಿದು ಛಿದ್ರ ಛಿದ್ರಗೊಳಿಸಿ ಹೋದ ರಾಕ್ಷಸಿ ಇವಳೇ ಅಲ್ವಾ? ಅದೆಷ್ಟು ವರ್ಷಗಳಾಗಿತ್ತು ಇಬ್ಬರು ಪರಸ್ಪರ ಭೇಟಿಯಾಗಿ. ಆ ಹೀಗೆ ಯೋಚಿಸುತ್ತಿರುವಾಗಲೇ ಶುಭ್ರ ಶ್ವೇತಧಾರಿಣಿ ಗಂಗೆಯ ಬೆನ್ನ ಹಿಂದೆ ಒಬ್ಬ ತೇಜಸ್ವಿ ಎನಿಸಿದ ರಾಜಕುಮಾರ ಕಾಣಿಸಿಕೊಂಡ. ಅಲ್ಲಿ ಗಂಗೆ, ರಾಜನ್, ನಿಮ್ಮ ಮಗ ನಿಮಗೆ ಗುರುತು ಸಿಗಲಿಲ್ವಾ? ನಾನು ಕೊಟ್ಟ ಮಾತಿನಂತೆ ನಿಮ್ಮ ಮಗನನ್ನು ದೊಡ್ಡವನನ್ನಾಗಿ ಬೆಳೆಸಿ ಕ್ಷತ್ರಿಯ ಯೋಗ್ಯನೆನಿಸುವ ಸಕಲ ವಿದ್ಯೆಗಳಲ್ಲೂ ಪಾರಂಗತನಾಗಿ ಮಾಡಿ ತಂದಿದ್ದೇನೆ. ಅವನು ಶಕ್ತಿ ಸಾಮರ್ಥ್ಯದಲ್ಲಿ ದೇವೇಂದ್ರನನ್ನು ಮೀರಿಸುವಂತನಾಗಿದ್ದಾನೆ. ಜಮದಗ್ನಿಯ ಅಚ್ಚುಮೆಚ್ಚಿನ ಪುತ್ರ ಪರಶುರಾಮರಿಂದ ಶಾಸ್ತ್ರೋಕ್ತವಾಗಿ ಶಿಕ್ಷಣ ಪಡೆದಿದ್ದಾನೆ. ಇಂದಿನಿಂದ ನಿಮ್ಮ ಬಳಿಯೇ ಇದ್ದು ನಿಮ್ಮ ವಂಶಕ್ಕೆ ಅಚಂದ್ರಾರ್ಕ ಕೀರ್ತಿಯನ್ನು ತರಲಿದ್ದಾನೆ ಎಂದಿದ್ಲು ಗಂಗೆ. ಅದನ್ನು ಕೇಳಿದ ಶಂತನು, ಈ ಕಂದ ನನ್ನ ಮಗನ? ಅವತ್ತು ಗಂಗೆ ನನ್ನನ್ನು ತೊರೆದು ಹೋಗುವಾಗ ತನ್ನೊಂದಿಗೆ ಕರೆದೊಯ್ದ ಆ ಮುದ್ದು ಕಂದ ಇವನೇನಾ? ಆಶ್ಚರ್ಯ ಸಂಭ್ರಮಗಳೆರಡೂ ಒಟ್ಟೊಟ್ಟಾಗಿ ಬಂದು ತಬ್ಬಿಬ್ಬಾದ ಶಂತನು ಕಣ್ಣೆದುರಿಗಿದ್ದ ಮಗನನ್ನು ಪ್ರೀತಿಯಿಂದ ಆಲಿಂಗಿಸಿಕೊಳ್ತಾನೆ. ಆ ಮಗನನ್ನು ತಬ್ಬಿ ಹಿಡಿದ ಶಂತನು ತನ್ನ ಹಿಂದಿನ ದಿನಗಳ ನೆನಪಿಗೆ ಜಾರಿಬಿಟ್ಟಿದ್ದ.
ಒಂದು ಬಾರಿ ವನಪಾಲಕರು ಕಾಡು ಮೃಗಗಳಿಂದ ಸಮೀಪದ ನಗರದವರೆಗೂ ಉಪಘಾತಗಳು ಹೆಚ್ಚಾಗುತ್ತಿರುವುದರ ಬಗ್ಗೆ ಮಹಾರಾಜ ಶಂತನುವಿಗೆ ವರದಿಯನ್ನು ಒಪ್ಪಿಸ್ತಾರೆ. ಮಹಾರಾಜ ಶಂತನು ಅವುಗಳನ್ನು ಬೇಟೆಯಾಡುವ ಸಲುವಾಗಿ ತನ್ನ ಸಿಬ್ಬಂದಿ ವರ್ಗದವರೊಂದಿಗೆ ಕಾಡಿಗೆ ಬಂದು ವನಮೃಗಗಳನ್ನು ಸದೆಬಡಿದ ಪರಿಣಾಮ ಆಯಾಸಗೊಂಡು ಗಂಗಾ ನದಿಯ ತಟದಲ್ಲಿ ವಿರಮಿಸುತ್ತಿದ್ದ ಶಂತನುವಿಗೆ ಅಲೆಗಳ ಮೇಲೆ ಹೆಜ್ಜೆಯ ಮೇಲೆ ಮೊರೆ ಹೆಜ್ಜೆ ನೀಡುತ್ತಾ ಕಾಲ್ಗೆಜ್ಜೆಗಳ ಧ್ವನಿಯೊಂದಿಗೆ ಒಬ್ಬ ಸ್ಫುರದ್ರೂಪಿನವು ವೈಯಾರದೊಂದಿಗೆ ಬರುತ್ತಿರುವುದು ಕಾಣಿಸಿತು. ವರಲಕ್ಷ್ಮಿಯೇ ತನಗಾಗಿ ತನ್ನನ್ನು ವರಿಸಲು ಬರುತ್ತಿರುವಂತೆ ತೋರಿತು. ತಟ್ಟನೆ ಎದ್ದು ಕುಳಿತ ಶಂತನು ಅತ್ತಲೆ ಮೈಯೆಲ್ಲ ಕಣ್ಣಾಗಿಸಿಕೊಂಡು ನೋಡ ನೋಡತೊಡಗಿದ. ದೇವಲೋಕದ ಅಪ್ಸರೆಯಂತೆ ಆ ಸುಂದರಿ ತನ್ನೆಡೆಗೆ ಸಮೀಪಿಸುತ್ತಿರುವಂತೆ ಭಾಸವಾಗತೊಡಗಿತ್ತು. ತಟ್ಟನೆ ಎದ್ದು ನಿಂತು ಸಮೀಪಿಸುತ್ತಿದ್ದಂತೆ ನಾಲ್ಕು ಕಣ್ಣುಗಳು ಮಾತನಾಡತೊಡಗಿದವು. ಅವಳನ್ನು ನೋಡ ನೋಡುತ್ತಾನೆ ಮಹಾರಾಜ ಶಂತನು ತನ್ನನ್ನು ತಾನೇ ಮರೆತು ನಿಂತು ಬಿಟ್ಟ. ಆದರೆ ಅಲ್ಲಿ ಅವಳ ಮನಸ್ಥಿತಿ ಏನು ಬೇರೆ ಇರಲಿಲ್ಲ. ಅಲ್ಲಿ ಶಂತನು ಅತಿಲೋಕ ಸುಂದರಿಯನ್ನು ನೋಡುತ್ತಾ ಅವಳತ್ತ ತೋರ್ಬೆರಳನ್ನು ತೋರಿಸುತ್ತಾ, ಹೇ ಸುಂದರಿ, ನೀನು ಯಾರು? ನಾನಿರುವ ಬಳಿಗೆ ಬಂದ ನೀನು ಯಾರು? ಮೊದಲ ನೋಟದಲ್ಲೇ ಚಂಚಲ ಚಿತ್ತನೆನಿಸುತ್ತಿದ್ದೇನೆ. ಇದರ ಕಾರಣವೂ ನನಗೆ ಅರ್ಥವಾಗುತ್ತಿಲ್ಲ. ಹೇಳು ರೂಪಸಿ, ನೀನು ಯಾರು? ನಿನ್ನ ಅಕಸ್ಮಾತ್ ದರ್ಶನದಿಂದ ಮನಸ್ಸು ಪುಲಕಿತಗೊಂಡಿದೆ, ಚಿತ್ತ ಚಂಚಲ ಉಂಟಾಗಿದೆ. ಹೃನ್ಮನಪೂರ್ವಕವಾಗಿ ನಿನ್ನನ್ನು ನನ್ನವಳನ್ನಾಗಿ ಮಾಡಿಕೊಳ್ಳುವ ಮಹತ್ವಾಕಾಂಕ್ಷೆ ಮನದಲ್ಲಿ ಬಲವಾಗಿದೆ. ಹೇಳು ರೂಪಸಿ, ನೀನು ಯಾರು? ನನ್ನನ್ನು ವರಿಸುವೆಯಾ ಎಂದು ಶಾಂತ ಸ್ವಭಾವದಿಂದ ಕೇಳಿದ್ದ ಮಹಾರಾಜ ಶಂತನು. ಆ ರಾಜ ಕೇಳಿದೊಡನೆ ಒಪ್ಪಿಕೊಳ್ಳೋದಕ್ಕೆ ಅಲ್ಲಿ ನಿಂತಿದ್ದವಳು ಗಂಗೆ. ದೈವಾಂಶ ಸಂಭೂತೆ ಸುರಕನ್ನಿಕೆ ಗಂಗೆ ಅವಳು. ಅವಳಿಗೆ ತನ್ನ ಸೌಂದರ್ಯದ ಬಗ್ಗೆ, ದೈವತ್ವದ ಬಗ್ಗೆ ಕಿಂಚಿತ್ತಾದರೂ ಅಹಂಕಾರ ಇರಲೇಬೇಕಲ್ವಾ? ಆ ಗಂಗೆ ಅದೇ ಅಹಂಕಾರದಿಂದ, ರಾಜನ್, ಚಂದ್ರವಂಶಜರೆನಿಸಿದ ವೀರರಾಜರುಗಳ ವಿಚಾರ ನನಗೆ ತಿಳಿದಿದೆ. ನಿನ್ನ ಮುಖಭಾವ ಮಾತಿನಿಂದಲೇ ಅನುರಕ್ತಳಾಗಿದ್ದೇನೆ. ನನಗೆ ನಿನ್ನವಳೆನಿಸಲು ನನ್ನ ಅಡ್ಡಿ ಆತಂಕವೇನೂ ಇಲ್ಲ. ಆದರೆ ನನ್ನದೊಂದು ಕರಾರು ಎಂದು ಷರತ್ತಿನ ಹರಿವಾಣವನ್ನೇ ಶಂತನುವಿನ ಮುಂದಿಟ್ಟಿದ್ಲು. ಈ ಸ್ಫುರದ್ರೂಪಿಣಿ ಮೋಹನಾಂಗಿಯ ಪ್ರೀತಿಯ ಬಲೆಗೆ ಬಿದ್ದಿದ್ದ ಮಹಾರಾಜ ಶಂತನು ಒಂದು ಕ್ಷಣವೂ ಕೂಡ ಯೋಚಿಸದೆ, ಆ ಅದೆಂತಹ ಷರತ್ತು ಹೇಳು ಮೋಹಕಾಂಗಿ, ನಾನು ನಿನ್ನ ಪ್ರೀತಿ ಪಡೆಯಲು ನಿನಗೆ ನನ್ನ ಪ್ರಾಣವನ್ನೇ ಒಪ್ಪಿಸುತ್ತೇನೆ. ಚಂದ್ರವಂಶಜರು ಎಂದಿಗೂ ವಚನಭ್ರಷ್ಟರೆನಿಸರು ಎಂದು ಗಂಗೆಯ ಕರಾರಿಗೆ ಸಮ್ಮತಿಸಿದ್ದ ರಾಜ ಶಂತನು. ಗಂಗೆಯ ಷರತ್ತಿಗೆ ಸಮ್ಮತಿಸಿದ ಶಂತನು ರಾಜಧಾನಿಗೆ ಸುರಕನ್ನಿಕೆಯೊಂದಿಗೆ ಹಿಂದಿರುಗಿದ್ದ. ಅಲ್ಲಿ ಅರಮನೆಯಲ್ಲೇನು ರಾಜ್ಯದಾದ್ಯಂತ ಸಂತಸದ ಸಂಭ್ರಮ ಜನರಲ್ಲಿ ತಲೆದೋರಿತ್ತು. ಶಂತನುವಿಗೋ ಸ್ವರ್ಗಲಕ್ಷ್ಮಿ ತನ್ನ ಅಂಗೈ ಮೇಲೆ ನರ್ತಿಸುತ್ತಿರುವಂತೆ ಭಾಸವಾಗತೊಡಗಿತ್ತು. ಕ್ರಮೇಣ ಏಳು ಗಂಡು ಮಕ್ಕಳನ್ನು ಗಂಗೆ ರಾಜ ಶಂತನುವಿನಿಂದ ಪಡೆದು ಎಲ್ಲರನ್ನೂ ಮಾತೃವಾತ್ಸಲ್ಯ ವಿಹೀನತೆಯಿಂದ ಗಂಗಾ ನದಿಯ ಪಾಲು ಮಾಡಿದ್ದಳು.
ಏಳು ಬಾರಿಯೂ ರಾಜನಿಗಾದ ಅಗಾಧ ಮಾನಸಿಕ ಸಂಕಟ, ಹೃದಯವ್ಯಾತನೆ ಹೇಳತೀರದಾಗಿತ್ತು. ಶಂತನು ಆ ಮಹಾಘಾತದಿಂದ ಚೇತರಿಸಿಕೊಳ್ಳುವ ಮೊದಲೇ ಆ ಮಾತೆ ಎಂಟನೇ ಮಗುವಿಗೆ ಜನ್ಮ ನೀಡಿ ಗಂಗಾ ನದಿಗೆ ಅರ್ಪಿಸುವುದಕ್ಕೆ ಮುಂದಾದಾಗ, ಇನ್ನು ನನ್ನಿಂದ ಸಾಧ್ಯವೇ ಇಲ್ಲ, ನಾನು ತಂದೆಯಾಗಿದ್ದು ಹುಟ್ಟಿದ ಶಿಶುಗಳ ಹತ್ಯೆಗೆ ಅವಕಾಶ ಮಾಡಿಕೊಡಲಾರೆ. ನಿನ್ನನ್ನು ವರಿಸಿದಾಗಿನಿಂದಲೂ ಈವರೆಗೂ ಮೂಕ ಪಶುವಿನಂತೆ, ಕಣ್ಣಿದ್ದರೂ ಕುರುಡನಂತೆ ಸುಮ್ಮನಿದ್ದೇನೆ. ಆದರೆ ಗಂಗಾ, ಕುಪುತ್ರ ಜನಿಸಬಹುದು, ಕುಮಾತೆ ಜನಿಸಲಾರಳು ಎಂಬುದರ ವಿರುದ್ಧ ನೀನು ನಡೆದುಕೊಂಡಿರುವೆ. ಮಾತೆಯ ಸ್ಥಾನಕ್ಕೆ ಕಲಹ ತಂದಿರುವೆ. ಇನ್ನು ನಾನು ನಿನ್ನನ್ನು ಶಿಶುಹತ್ಯೆ ಮಾಡಲು ಬಿಡಲಾರೆ ಗಂಗಾ, ಬಿಡಲಾರೆ ಎಂದು ಗಂಗೆಯನ್ನು ಮಹಾರಾಜ ಶಂತನು ತಡೆದು ನಿಲ್ಲಿಸ್ಬಿಡ್ತಾನೆ. ಅಲ್ಲಿ ಗಂಗೆ ಶಂತನುವಿನ ಪ್ರಶ್ನೆಗೆ ಅದೇ ಮಂದಹಾಸದ ತುಸುನಗೆಯಿಂದ ಉತ್ತರವನ್ನು ವಿವರಿಸತೊಡಗಿದ್ಲು. ಇಷ್ಟಕ್ಕೂ ಆ ದೈವಕನ್ಯೆ ಮಾನವನೊಬ್ಬನನ್ನು ವಿವಾಹವಾಗಿದ್ದಾದರೂ ಯಾಕೆ? ತಮಗೆ ಜನಿಸಿದ ಪುತ್ರರನ್ನು ನೀರು ಪಾಲು ಮಾಡಿದ್ದಾದರೂ ಯಾಕೆ? ಆ ಆಕೆಯ ಎಂಟನೇ ಮಗ ಏನಾದ? ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನೀವಿನ್ನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ.